ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಿರೋಂಥ ಈ ಒಂದು ಸಿಗಿಲ್ ಸಿಂಬಲ್ ಹಾಗೂ ಏಂಜಲ್ ನಂಬರ್ ಯಾವ ರೀತಿ ಯೂಸ್ ಮಾಡಬೇಕು, ಹಾಗೆ ಯಾವುದಕ್ಕೆಲ್ಲ ಪ್ರಯೋಜನ ಸಿಗುತ್ತೆ ನಿಮಗೆ ಅಂತ ನೋಡೋದಾದರೆ, ಮೊದಲನೇದಾಗಿ ನಿಮಗೆ ಅರ್ಜೆಂಟಾಗಿ ಯಾವುದಾದ್ರೂ ಒಂದು ಎಮರ್ಜೆನ್ಸಿ ಟೈಮಲ್ಲಿ ಹಣದ ಅವಶ್ಯಕತೆ ಬಂದಾಗ ನಿಮಗೆ ಅದು ಎಷ್ಟು ಚಿಕ್ಕ ಅಮೌಂಟ್ ಆದರೂ ಆಗಿರ್ಬೋದು, ಇಲ್ಲ ಎಷ್ಟು ದೊಡ್ಡ ಅಮೌಂಟ್ ಆದರೂ ಆಗಿರಬಹುದು, ನೀವು ಈ ಒಂದು ಟೆಕ್ನಿಕ್ ಯೂಸ್ ಮಾಡೋದ್ರ ಮೂಲಕ ನಿಮಗೆ ಹಣವನ್ನು ಅಟ್ರ್ಯಾಕ್ಟ್ ಮಾಡ್ಕೋಬಹುದು. ಅಂದರೆ ದುಡ್ಡನ್ನು ನೀವು ಅಟ್ರ್ಯಾಕ್ಟ್ ಮಾಡ್ಕೋಬಹುದು. ನಿಮಗೆ ಯಾವುದಾದ್ರೂ ಒಂದು ರೀತಿಯಲ್ಲಿ ಒದಗಿ ಬರುತ್ತೆ ಹಣ. ಅಂದರೆ ನಿಮ್ಮ ಎಮರ್ಜೆನ್ಸಿ ಟೈಮಲ್ಲಿ ಅದು ನಿಮಗೆ ಸಾಲ ತಗೊಳ್ಳೋಕ್ಕೆ ಹೋಗಿ ಸಾಲ ಸಿಗದಿರ ಬಂದಿರ್ತೀರ, ಹಾಗಾಗಿ ಅದು ಸಾಲ ನಿಮಗೆ ಸಿಗೋ ಥರ ಆಗೋದಾಗಲಿ, ಇಲ್ಲ ಲೋನ್ ಅಪ್ಲೈ ಮಾಡಿ ಆ ದುಡ್ಡು ಬರದೇ ಇರೋಂಥ ಸಿಚುವೇಶನ್ ಇರ್ಬೋದು, ಆ ದುಡ್ಡು ನಿಮಗೆ ಬರುವಂಥದ್ದಾಗಿರ್ಬೋದು, ಇಲ್ಲ ಯಾವುದಾದ್ರೂ ಒಂದು ಹಾಸ್ಪಿಟಲ್ ಎಮರ್ಜೆನ್ಸಿಯಲ್ಲಿ ನಿಮಗೆ ದುಡ್ಡು ಬೇಕಾಗಿರುತ್ತೆ, ಏನಪ್ಪ ಮಾಡೋದು ಅಂತ ಗೊತ್ತಿಲ್ಲದಿರೋಂಥ ಸಮಯದಲ್ಲಿ ನೀವು ಇದನ್ನು ಯೂಸ್ ಮಾಡ್ಕೊಳ್ಳೋದಾಗಲಿ ಮಾಡೋದ್ರಿಂದ ಯಾರಾದರೂ ನಿಮಗೆ ಗೊತ್ತಿರೋರು ಇರ್ಬೋದು, ಇಲ್ಲ ನಿಮ್ಮ ಫ್ರೆಂಡ್ಸ್ ಇರ್ಬೋದು, ನಿಮ್ಮ ರಿಲೇಷನ್ಸ್ ಇರ್ಬೋದು, ಇಲ್ಲ ಯಾವುದಾದ್ರೂ ಒಂದು ರೀತಿಯಲ್ಲಿ ಈಗ ಹಾಸ್ಪಿಟಲ್ ಲೋನ್ಸೇ ಏನಾದರೂ ಒಂದಿರುತ್ತೆ, ಅದು ನಿಮಗೆ ಆ ಸಿಟ್ಯುವೇಷನ್ ತಕ್ಕಂಗೆ ಪ್ರಾಬ್ಲಮ್ ಸಾಲ್ವ್ ಆಗುವಂಥ ರೀತಿಯಲ್ಲಿ ನಿಮಗೆ ಅದು ಒದಗಿ ಬರುತ್ತೆ. ಅಂದರೆ ಅದು ದುಡ್ಡಿನ ರೂಪದಲ್ಲಾದರೂ ಇರ್ಬೋದು, ಇಲ್ಲ ಬೇರೆ ಯಾವುದಾದ್ರೂ ಒಂದು ರೀತಿಯಲ್ಲಿ ಇರ್ಬೋದು. ನಿಮಗೆ ಆ ಒಂದು ಟೈಮಿಗೆ ನೀವು ಅದನ್ನು ಫುಲ್ಫಿಲ್ ಮಾಡುವಂಥ ರೀತಿಯಲ್ಲಿ ನಿಮಗೆ ಇದು ಸಾಲ್ವ್ ಮಾಡಿಕೊಡುತ್ತೆ ಅಂತ ಹೇಳ್ಬೋದು. ಇದು ಎಷ್ಟೋ ಜನ ಮಾಡಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ಕಿರೋಂಥ ಒಂದು ಸಿಗಿಲ್ ಸಿಂಬಲ್ ಹಾಗೂ ಏಂಜಲ್ ನಂಬರ್ ಇದು. ಇದನ್ನು ನೀವು ಮಾಡಬೇಕಾದ್ರೆ ಯಾವ ಟೈಮಲ್ಲಿ ಬೇಕಾದರೂ ಮಾಡ್ಬೋದು. ಯಾಕೆಂದರೆ ಇದು ನಾನು ಹೇಳ್ದಾಗೆ ಎಮರ್ಜೆನ್ಸಿ ಟೈಮಲ್ಲಿ ಯೂಸ್ ಮಾಡೋದ್ರಿಂದ ನೀವು ಇಂಥ ಟೈಮ್ ನೋಡಬೇಕು ಅಂತಿಲ್ಲ, ಸಮಯ ನೋಡೋ ಹಾಗಿಲ್ಲ, ದಿನ ನೋಡೋ ಹಾಗಿಲ್ಲ, ಅದು ಆ ಥರ ಏನೂ ಇಲ್ಲ. ನಿಮಗಾದರೆ ಒಂದೇ ಒಂದು ರೆಸ್ಟ್ರಿಕ್ಷನ್ಸ್ ಏನು ಅಂದರೆ, ನಿಮ್ಮ ಕೈಯಲ್ಲಿ ಒಂದು ಕೆಂಪು ಇಂಕ್ದು ಪೆನ್ ಇರಬೇಕಂದ್ರೆ ರೆಡ್ ಇಂಕ್ ಪೆನ್ ಇರಲೇಬೇಕು. ಯಾಕೆಂದರೆ ಬೇರೆ ಯಾವ ಇಂಕಿಂದಾನೂ ಇದು ಪ್ರಯೋಜನಕ್ಕೆ ಬರಲ್ಲ. ಎಷ್ಟೋ ಜನ ಏಂಜಲ್ ನಂಬರ್ ಯೂಸ್ ಮಾಡುವಾಗಿರ್ಬೋದು, ಇಲ್ಲ ಯಾವುದಾದ್ರೂ ಸಿಂಬಲ್ ಯೂಸ್ ಮಾಡುವಾಗಿರ್ಬೋದು, ಅವ್ರು ಬಾಯಿಗೆ ಬಂದಂಗೆ ಪೆನ್ ಯೂಸ್ ಮಾಡಿ ಯಾವುದಾದ್ರೂ ಒಂದು ಕಲರ್ ಯೂಸ್ ಮಾಡಿ ಮಾಡ್ತಾರೆ. ಅದು ಪ್ರಯೋಜನಕ್ಕೆ ಬಂದಿಲ್ಲ ಅಂತ ಹೇಳಿ ಕಮೆಂಟಲ್ಲಿ ಹೇಳ್ತಾರೆ. ಯಾಕೆ ಅಂದರೆ ನೀವು ಯಾವ ಕಲರ್ ಯೂಸ್ ಮಾಡಿ ಅಂತ ನಾವು ಹೇಳಿರ್ತೀವೋ ಅದೇ ಥರದ್ದೇ ಕಲರ್ ಯೂಸ್ ಮಾಡಿ ಮಾಡಿದಾಗ, ಯಾಕೆಂದರೆ ಕೆಲವೊಂದು ಏಂಜಲ್ ನಂಬರ್ ನಾವು ಬರಿಬೇಕಾದ್ರೆ ಗ್ರೀನ್ ಪೆನ್ನೇ ಯೂಸ್ ಮಾಡಬೇಕಾಗತ್ತೆ, ಕೆಲವೊಂದು ಸಿಗಿಲ್ ಸಿಂಬಲ್ ಯೂಸ್ ಮಾಡಬೇಕಾದ್ರೆ ನಾವು ರೆಡ್ ಪೆನ್ನೇ ಯೂಸ್ ಮಾಡಬೇಕಾಗತ್ತೆ. ಈ ರೀತಿ ಕೆಲವೊಂದು ರೆಸ್ಟ್ರಿಕ್ಷನ್ಸ್ ಇರೋದ್ರಿಂದ ನೀವು ಅದೇ ಬಣ್ಣನೇ ಯೂಸ್ ಮಾಡಬೇಕಾಗತ್ತೆ. ಇಲ್ಲಿ ಕೂಡ ಹಾಗೇನೆ ನೀವು ರೆಡ್ ಪೆನ್ ಬಿಟ್ಟು ಇನ್ಯಾವ ಕಲರು ಯೂಸ್ ಮಾಡೋ ಹಾಗಿಲ್ಲ. ಇನ್ನು ಬ್ಲ್ಯಾಕ್ ಪೆನ್ನು ಅಷ್ಟೇ, ನಾವು ಯಾವುದೇ ರೀತಿ ಟೆಕ್ನಿಕಲ್ಲೂ ಕೂಡ ಬ್ಲ್ಯಾಕ್ ಪೆನ್ ನಾವು ಯೂಸ್ ಮಾಡಿ ಅಂತ ಹೇಳಲ್ಲ. ಯಾವುದಾದ್ರೂ ನೆಗೆಟಿವ್ ಎನರ್ಜಿ ರಿಮೂವ್ ಮಾಡುವಂಥದ್ದಿರ್ಬೋದು, ಇಲ್ಲ ಎನಿಮೀಸ್ನ ರಿಮೂವ್ ಲೈಫಿಂದ ರಿಮೂವ್ ಮಾಡೋವಂಥಿರ್ಬೋದು, ಆ ರೀತಿ ನೆಗೆಟಿವ್ ಆಗಿರೋವಂಥದಕ್ಕೆ ಮಾತ್ರ ಕೂಡ ನಾವು ಮಾತ್ರನೇ ನಾವು ಬ್ಲ್ಯಾಕ್ ಪೆನ್ ಯೂಸ್ ಮಾಡಿ ಅಂತ ಹೇಳೋದು. ಅದನ್ನು ಬಿಟ್ಟು ಇನ್ಯಾವುದಕ್ಕೂ ನಾವು ಬ್ಲ್ಯಾಕ್ ಪೆನ್ ಯೂಸ್ ಮಾಡಿ ಅಂತ ಹೇಳೋದಿಲ್ಲ. ಹಾಗೆ ಇಲ್ಲಿ ಕೂಡ ನೀವು ರೆಡ್ ಪೆನ್ ಯೂಸ್ ಮಾಡಬೇಕಾಗತ್ತೆ. ಅದೊಂದು ನಿಮ್ಮ ಕೈಯಲ್ಲಿದ್ದರೆ ನಿಮಗೆ ಯಾವ ಎಮರ್ಜೆನ್ಸಿ ಟೈಮಲ್ಲಿ ಕೂಡ ನೀವು ಇದನ್ನು ಯೂಸ್ ಮಾಡ್ಕೋಬೋದು.
ಇನ್ನು ನಾನು ಹೇಳ್ದಾಗೆ ದುಡ್ಡು ಒದಗಿ ಬರುತ್ತೆ ಅಂತ ಹೇಳಿದ್ದೀನಿ. ಹಾಗಂತ ಕೆಲವರು ಕೇಳ್ತಾರೆ, ನಾವು ಇದನ್ನು ಬರೆದುಬಿಟ್ಟು ಸುಮ್ಮನೆ ಕೂತ್ಕೊಂಡ್ರೆ ಸಾಕಾ ಅಂತ. ನಾನು ಹೇಳ್ತಿರೋಂಥದ್ದು ನಿಮ್ಮ ಎಮರ್ಜೆನ್ಸಿ ಟೈಮಲ್ಲಿ ಇದನ್ನು ಯೂಸ್ ಮಾಡ್ಕೊಳ್ಳಿ. ಯಾವಾಗಾದರೂ ನಿಮಗೆ ದುಡ್ಡಿನ ಅವಶ್ಯಕತೆ ಇದೆ ಅನ್ನೋಂಥ ಸಿಚುವೇಶ್ನಲ್ಲಿ ಮಾಡಿ ಅಂತ ಹೇಳ್ತಿರೋದು. ಪ್ರತಿ ತಿಂಗಳು ಇದನ್ನು ಬರೆದ್ಬಿಟ್ಟು ನೀವು ಮನೇಲಿ ಕೂತ್ಕೊಂಡಿದ್ರೆ ಸಂ ಸಂಬಳ ಬರೋ ಥರ ತಿಂಗಳು ತಿಂಗಳಿಗೆ ಬ್ಯಾಂಕಲ್ಲಿ ಅಕೌಂಟಲ್ಲಿ ಬರುತ್ತೆ ಅಂತ ನಾನು ಹೇಳ್ತಾ ಇಲ್ಲ ಇಲ್ಲಿ. ಹಾಗಾಗಿ ನಾನೇನು ಹೇಳ್ತಿದ್ದೀನಿ ಅನ್ನೋದನ್ನು ಗಮನವಿಟ್ಟು ಕೇಳಿ ನಂತರ ನೀವು ಕಮೆಂಟಲ್ಲಿ ತಿಳಿಸ್ಬೋದು ನನಗೆ. ಇನ್ನೊಂದೇನು ಅಂದರೆ, ನೀವು ಎಮರ್ಜೆನ್ಸಿ ಟೈಮ್ ಅಂತ ಹೇಳಿದಾಗ ನಿಮಗೆ ಹಣದ ಅವಶ್ಯಕತೆ ಇರಬೇಕು. ಸುಮ್ಮ ಸುಮ್ಮನೆ ನಾನು ಇದನ್ನು ಮಾಡಿ ಟ್ರೈ ಮಾಡ್ತೀನಿ ಅಂತ ಕೂಡ ನೀವು ಮಾಡೋ ಹಾಗಿಲ್ಲ. ಏನಾದರೂ ಒಂದು ಸಿಚುವೇಶನ್ ಇರ್ಬೋದು, ಮೇ ಬಿ ಮಕ್ಕಳ ಫೀಸ್ ಕಟ್ಟೋಕ್ಕೆ ದುಡ್ಡು ಸಾಕಾಗ್ತಿಲ್ದಿರ ಇರಬಹುದು. ನನಗೆ ಹಿಂಗೇನೇ ಬೇಕು ದುಡ್ಡು ಅಂದರೆ ಆಗಲ್ಲ. ಅದು ಯಾವ ರೀತಿ ಬರುತ್ತೆ, ಅದು ಸಾಲ ಮೂಲಕ ಆದರೂ ನಿಮ್ಮ ಹತ್ರ ಬಂದಾಗ ನೀವು ಅದನ್ನು ಈಸ್ಕೊಂಡು ಮತ್ತೆ ತೀರಿಸ್ಬೇಕಾಗತ್ತೆ. ನಿಮಗೆ ಆ ಎಮರ್ಜೆನ್ಸಿ ಟೈಮಿಗೆ ನಿಮಗೆ ದುಡ್ಡು ಬಂದು ನಿಮ್ಮ ಕೈ ಸೇರುತ್ತೆ ಈ ಒಂದು ಟೆಕ್ನಿಕ್ ನೀವು ಯೂಸ್ ಮಾಡೋದ್ರಿಂದ. ಅದು ಯಾವ ರೀತಿ ಹಿಂಗೆ ಬರಬೇಕು ಹಂಗೆ ಬರಬೇಕು ಅಂತ ನಾವು ಹೇಳೋಕ್ಕಾಗಲ್ಲ. ಹಾಗಾಗಿ ಈಗ ಒಂದು ಸ್ಕೂಲ್ ಫೀಸ್ ಕಟ್ಟಬೇಕು, ಒಂದು ಐದು ಸಾವಿರ ಬ್ಯಾಲೆನ್ಸ್ ಇದೆ, ಮಕ್ಕಳಿಗೆ ಸ್ಕೂಲಲ್ಲಿ ಸೇರಿಸ್ಕೊತಾ ಇಲ್ಲ, ಆ ರೀತಿ ಎಲ್ಲ ಸಿಚುವೇಶನ್ ಬಂದಾಗ ನಮಗದು ತುಂಬ ಬೇಜಾರಾಗುತ್ತಲ್ಲ. ಅಂಥ ಸಿಚುವೇಶ್ನಲ್ಲಿ ಏನು ಮಾಡಬೇಕಂತ ಗೊತ್ತಾಗಲ್ಲ. ಈ ರೀತಿ ಟ್ರೈ ಮಾಡಿದಾಗ ಏನಾಗುತ್ತೆ, ಯಾರಾದರೂ ಒಂದು ರೀತಿಯಲ್ಲಿ ನಿಮಗೆ ದುಡ್ಡು ಕೊಡೋದಾಗಲಿ, ಇಲ್ಲ ನೀವು ಕೇಳಿದವ್ರು ದುಡ್ಡು ಕೊಡೋದಾಗಲಿ, ಇಲ್ಲ ಯಾವುದೋ ಒಂದು ನಿಮಗೆ ಐಡಿಯಾ ಬರೋವಂಥದ್ದು ಇರ್ಬೋದು, ಇಲ್ಲ ಆ ಐದು ಸಾವಿರ ಏನಿದೆ ನಿಮ್ಮ ಅಕೌಂಟಿಗೆ ಬರೋವಂಥ ರೀತಿ ನಿಮಗೆ ಆಶ್ಚರ್ಯ ಪಡುವಂಥ ರೀತಿಯಲ್ಲಿ ನಿಮ್ಮ ಕೈ ಸೇರೋ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ಅಷ್ಟು ಪವರ್ಫುಲ್ ಆಗಿರೋವಂಥ ಸಿಗಿಲ್ ಸಿಂಬಲ್ ಹಾಗೂ ಏಂಜಲ್ ನಂಬರ್ ಇದು. ಆಲ್ರೆಡಿ ನಾನು ಸ್ಕ್ರೀನ್ ಮೇಲೆ ನಿಮಗೆ ತೋರಿಸಿದ್ದೀನಿ ಯಾವ ರೀತಿ ನೀವು ಬರೀಬೇಕಾಗುತ್ತೆ ಅನ್ನೋದು. ಬರೆಯೋಕ್ಕೆ ಮುಂಚೆ ನೀವೇನು ಮಾಡಬೇಕು ಅಂದರೆ, ನಿಮ್ಮ ಕೈ ಎರಡು ಕೈನ ನೀವು ನೀಟಾಗಿ ತೊಳೆದು ವಾಶ್ ಮಾಡಿ ಅದನ್ನು ಒರೆಸಿ ನಂತರ ಡ್ರೈ ಮಾಡಿದ ನಂತರ ನೀವು ಪರ್ಫ್ಯೂಮ್ ಇಲ್ಲಾಂದರೆ ಸ್ಮೆಲ್ ಅಂದರೆ ಒಳ್ಳೆ ಸ್ಮೆಲ್ ಇರೋಂಥ ಏನಾದ್ರೂ ಸ್ಪ್ರೇ ಮಾಡಬೇಕಾಗುತ್ತೆ. ಇಲ್ಲಾಂದರೆ ನಿಮ್ಮ ಹತ್ರ ಪಚ್ಚೆ ಕರ್ಪೂರ ಇದ್ದರೆ ಅದನ್ನು ಕೈಯಲ್ಲಿ ಹಾಕಿ ಚೆನ್ನಾಗಿ ಎರಡೂ ಕೈನ ಚೆನ್ನಾಗಿ ರಬ್ ಮಾಡಬೇಕಾಗುತ್ತೆ. ನೀವು ಉಜ್ಜಿದಾಗ ಏನಾಗುತ್ತೆ, ಕೈ ಸ್ವಲ್ಪ ಬಿಸಿ ಆಗುತ್ತಲ್ಲ, ಆ ರೀತಿ ಬಿಸಿ ಆಗಿದಾಗ ನೀವು ಈ ಒಂದು ಸಿಗಿಲ್ನ ನಾನು ಸ್ಕ್ರೀನ್ ಮೇಲೆ ತೋರಿಸಿದ್ದೀನಿ, ನೀವು ನೋಡ್ಬೋದು. ಇದನ್ನು ಎಡಗೈಯಲ್ಲಿ ನೀವು ಮಾಡಬೇಕಾಗಿರೋದು, ರೈಟ್ ಹ್ಯಾಂಡಲ್ಲಿ ಮಾಡೋ ಹಾಗಿಲ್ಲ, ಲೆಫ್ಟ್ ಹ್ಯಾಂಡಲ್ಲೇ ನೀವು ಮಾಡಬೇಕಾಗತ್ತೆ. ಹಾಗೆ ಈ ಸಿಗಿಲ್ನ ನೀವು ಕೈ ಮಧ್ಯದಲ್ಲಿ ನೀವು ಈ ರೀತಿ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರೋ ಥರ ಬರೆದು ನಂತರ ವಾಚ್ ಕಟ್ಟುವಂಥ ಜಾಗದಲ್ಲಿ ಏಂಜಲ್ ನಂಬರ್ ಬರೆದಿದ್ದೀನಿ. ಏಂಜಲ್ ನಂಬರ್ ಬಂದು seven one two six nine ಅಂತಿದೆ. ಈ ಏಂಜಲ್ ನಂಬರ್ನ ನೀವು ಈ ರೀತಿ ಕೆಳಗಡೆ ಬರೀಬೇಕಾಗತ್ತೆ. ಇದು ಬರೆದಿದ ನಂತರ ನೀವು ಇದನ್ನು ನೋಡಿ ಯೂನಿವರ್ಸಿಗೆ ಬೇಡ್ಕೋಬೇಕಾಗತ್ತೆ. ಅಂದರೆ ನಮ್ಮ ಪ್ರಪಂಚ ಶಕ್ತಿಗೆ ನಾವು ಹೇಳ್ಕೋಬೇಕಾಗತ್ತೆ ಯಾವುದಕ್ಕೋಸ್ಕರ ನಾವು ಇದನ್ನು ಬರೆದಿದ್ದೀವಿ, ನಮಗೆ ಎಷ್ಟು ಅಮೌಂಟ್ ನಿಮಗೆ ಬೇಕಾಗಿದೆ. ಈಗ ಒಂದು ಫೈವ್ ತೌಸಂಡ್ ನಿಮಗೆ ಎಮರ್ಜೆನ್ಸಿ ಬೇಕಾಗಿದೆ ಅಂದರೆ ಪ್ರಪಂಚ ಶಕ್ತಿಗೆ ನೀವು ಹೇಳ್ಕೋಬೇಕಾಗತ್ತೆ, ನನಗೆ ಈ ರೀತಿ ಅವಶ್ಯಕತೆ ಇದೆ ಅಂತ ನೀವು ಪ್ರಪಂಚ ಶಕ್ತಿಗೆ ಹೇಳಿ ನಿಮ್ಮ ಮನೆ ದೇವರು ಇಲ್ಲ ಕುಲದೇವರು ಇಲ್ಲ ನಿಮ್ಮ ಇಷ್ಟ ದೇವರಿಗೆ ನೀವು ಒಂದ್ಸರಿ ಬೇಡ್ಕೊಂಡು ನಂತರ ನೀವು ಎಲ್ಲರಿಗೂ thank you thank you thank you ಅಂತ ಹೇಳಬೇಕಾಗುತ್ತೆ ಮೂರು ಸರಿ. ಅಂದರೆ ನಿಮ್ಗೆ ಆಲ್ರೆಡಿ ನಿಮ್ಮ ಕೈಗೆ ಅದೆಷ್ಟು ಅಮೌಂಟ್ ನೀವು ಕೇಳಿದರೆ ಐದು ಸಾವಿರ ರೂಪಾಯಿ ನಿಮ್ಮ ಅಕೌಂಟಿಗೆ ಬಂತು ಇಲ್ಲ ಕ್ಯಾಶಾಗಿ ಬಂತು ಅನ್ನೋಂಥ ಒಂದು ರೀತಿಯಲ್ಲಿ ಇಮ್ಯಾಜಿನೇಷನ್ ಮಾಡಿಕೊಂಡು thank you thank you thank you ಅಂತ ನೀವು ಹೇಳಬೇಕಾಗುತ್ತೆ. ಕೆಲವರು ಏನು ಮಾಡ್ತಾರೆ, ಒಂದಿನ ಮಾಡ್ತಾರೆ ಬಂದಿಲ್ಲ, ಎರಡನೇ ದಿನ ಮಾಡ್ತಾರೆ ಬಂದಿಲ್ಲ, ಅಯ್ಯೋ ಇದು ಬರಲ್ಲ ಬಿಡು ಅಂತ ಇದು ಮಾಡ್ತಾರೆ. ಕೆಲವೊಂದು ಅಮೌಂಟ್ಗೆ ಏನಾಗುತ್ತೆ, ಇಲ್ಲ ಕೆಲವೊಂದು ಸಿಚುವೇಶ್ನಲ್ಲಿ ಏನಾಗುತ್ತೆ, ಒಂದು ಎರಡು ಮೂರು ದಿನ ಟೈಮ್ ಹಿಡಿಯುತ್ತೆ. ಇನ್ನು ಕೆಲವರಿಗೆ ಬರೆದಿದ್ದು ಎರಡೇ ದಿನಕ್ಕೇ ಸಿಗ್ಬಿಡುತ್ತೆ. ಈ ರೀತಿಯಲ್ಲಿ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಇದು ವರ್ಕೌಟ್ ಕೆಲವ್ರಿಗೆ ಒಂದು ರೀತಿ ಅಂದರೆ ಇನ್ನೊಂದು ಇನ್ನು ಕೆಲವರಿಗೆ ಬೇರೆ ರೀತಿಯಲ್ಲಾಗುತ್ತೆ. ಹಾಗಾಗಿ ಪ್ರಯತ್ನ ಮಾತ್ರ ನಾವು ಬಿಡಬಾರ್ದು. ಪ್ರಯತ್ನ ಪಟ್ಟಷ್ಟು ನಮಗೆ ರಿಸಲ್ಟ್ ಖಂಡಿತ ಸಿಗುತ್ತೆ. ಹಾಗಾಗಿ ಇದನ್ನು ಯಾವ ರೀತಿ ನಾನು ಹೇಳಿದ್ದೀನೋ ಆ ರೀತಿ ನೀವು ಇದನ್ನು ಬರೆದು ನೋಡ್ಬೋದು. ಇದು ನೀವು ಬೆಳಗ್ಗೆ ಆದರೂ ಬರಿಬೋದು, ರಾತ್ರಿ ಆದರೂ ಬರಿಬೋದು, ಯಾವುದೇ ರೀತಿ ರೆಸ್ಟ್ರಿಕ್ಷನ್ಸ್ ಇಲ್ಲ. ನಾನು ಹೇಳ್ದಾಗೇ ಕೆಂಪು ಇಂಕ್ ಯೂಸ್ ಮಾಡಿ ಲೆಫ್ಟ್ ಹ್ಯಾಂಡಲ್ಲಿ ನೀವು ಬರೀಬೇಕಾಗತ್ತೆ. ಕೈ ಕ್ಲೀನಾಗಿರಬೇಕು. ನಾನು ಹೇಳ್ದಾಗೆ ಪಚ್ಚೆ ಕರ್ಪೂರ ಇಲ್ಲಾಂದರೆ ಪರ್ಫ್ಯೂಮ್ನ ಹಾಕಿ ಕೈ ಸ್ವಲ್ಪ ರಬ್ ಮಾಡಿ ಬಿಸಿ ಬಂದಂಥ ನಂತರ ನೀವು ಈ ರೀತಿ ಬರೆದು ಕೈಯಲ್ಲಿ ಬಿಡ್ಬೋದು. ನೀವು ಇದು ಎಷ್ಟು ದಿನ ನಿಮಗೆ ದುಡ್ಡು ಬರೋವರೆಗೂ ಮಾಡ್ಬೋದು, ಇಲ್ಲ ನೀವು ಕಂಟಿನ್ಯೂಸ್ ಆಗಿ ಮಾಡ್ತೀನಿ ಅಂದರೆ ಹಾಗೂ ಕೂಡ ಮಾಡ್ಕೋಬೋದು, ಅದು ನಿಮ್ಮ ಇಷ್ಟ. ಇನ್ನೂ ಒಂದು ಸರಿ ನೀವು ಮಾಡಿ ನಿಮಗೆ ಅಮೌಂಟ್ ಬಂತು, ಅದಾದಮೇಲೆ ನೀವು ಒಂದು ವಾರ ನೀವು ಬಿಡಬೇಕಾಗತ್ತೆ. ಇಮ್ಮಿಡಿಯೇಟಾಗಿ ನೀವು ಮತ್ತೆ ಇನ್ನೊಂದಷ್ಟು ಅಮೌಂಟ್ ಬೇಕು ಅಂತೇಳಿ ನೀವು ಮಾಡೋ ಹಾಗಿಲ್ಲ. ಒನ್ ವೀಕ್ ರೆಸ್ಟ್ ಕೊಟ್ಟು ನಂತರ ನೀವು ಅದಾದ ನಂತರ ಒಂದು ವಾರ ಆದಮೇಲೆ ಮತ್ತೆ ಬೇಕಿದ್ದರೆ ನೀವು ಈ ರೀತಿ ಟ್ರೈ ಮಾಡ್ಕೋಬೋದು. ನಿಮಗೆ ಪ್ರಯೋಜನ ಆಗುತ್ತೆ ಖಂಡಿತ. ಇದೊಂದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ಕುವಂಥ ಸಿಗಿಲ್ ಸಿಂಬಲ್ ಹಾಗೂ ಏಂಜಲ್ ನಂಬರ್ ಎಲ್ಲರಿಗೂ ಎಷ್ಟೋ ಜನಕ್ಕೆ ಪ್ರಯತ್ನ ಪ್ರಯೋಜನಕ್ಕೆ ಬಂದಿದೆ. ಹಾಗಾಗಿ ಎಲ್ರಿಗೂ ಇದರಿಂದ ಪ್ರಯೋಜನ ಆಗಲಿ ಅಂತೇಳಿ ಈ ವಿಡಿಯೋ ನಾನು ಮಾಡಿದ್ದೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.